ಉದಯೇತು ಬ್ರಹ್ಮರೂಪೋಯಂ, ಮಧ್ಯಾಹ್ನೇತು ಮಹೇಶ್ವರ, ಅಸ್ತಮಾನೆ ಸ್ವಯಂ ವಿಷ್ಣು, ತ್ರಿಮೂರ್ತಿ ದಿವಾಕರ. ಅಂದರೆ ಜಗತ್ತಿನಲ್ಲಿ ಕಾಣುವ ಏಕೈಕ ದೇವರು ಅಂದರೆ ಸೂರ್ಯದೇವ. ಅವನು ಉದಯಿಸುವಾಗ ಸೃಷ್ಟಿಕರ್ತ ಬ್ರಹ್ಮನಂತೆ, ಮಧ್ಯಾಹ್ನದಲ್ಲಿ ಲಯಕರ್ತ ಸಾಕ್ಷಾತ್ ರುದ್ರ ಶಿವನಂತೆ, ಹಾಗೂ ಅಸ್ತಮಾನದಲ್ಲಿ ಸ್ಥಿತಿಕರ್ತ ಶ್ರೀಮಾನ್ ವಿಷ್ಣುವಿನಂತೆ ಇಡೀ ಜಗತ್ತನ್ನೇ ಬೆಳಗುತ್ತಿದ್ದಾನೆ. ಅಂದ ಹಾಗೆ ಅವನ ಹಾಗೆ ನಾನು ಸಹ ಈ ಬ್ರಹ್ಮಾಂಡದ ನಾಯಕನಾಗಬೇಕು ಎಂಬುದೇ ನನ್ನ ಛಲ. ಗೆಲ್ಲಬೇಕು, ಛಲ ಗೆಲ್ಲಬೇಕು, ಗೆಲ್ಲಲೇಬೇಕೆಂಬ ಛಲ. ಗೆದ್ದರೆ ನಾಯಕ, ಸೋತರೆ ಸೋತರೆ ಮಾರ್ಗದರ್ಶಕ ಎಂಬ ನುಡಿ ನನಗೆ ಅರ್ಥವಾದಾಗ ಎಚ್ಚೆತ್ತು ಬೆಚ್ಚಿ ಬಿದ್ದು ಕ್ರೂರ ಮೃಗದ ರೀತಿ ನಿಂತವನೇ ಈ ಮಾತ್ರ.
ಒಂದು ಕಾಲದಲ್ಲಿ ಲಗಾಮಿಲ್ಲದ ಹುಚ್ಚು ಕುದುರೆಯಂತೆ ಬದುಕು ಸಾಗಿಸುತ್ತಿದ್ದವ ನಾನು. ಬಡವರಿಂದ ಒಕ್ಕರಿಸಿ ಬಂದು ಬಡತನಕ್ಕೆ ಬಡತನಕ್ಕೆ ದಿಕ್ಕು ತೋಚದೆ ಹೋದಾಗ ನನ್ನ ಬದುಕಿನ ಭದ್ರತೆಗೆ ನಾನು ಕಂಡುಕೊಂಡ ಉಪಾಯ ಬಡ್ಡಿಗೆ ದುಡ್ಡು ಕೊಟ್ಟು ದುಪ್ಪಟ್ಟು ಮಾಡುವ ವಿಧಾನ. ನಿದ್ದೆ ಗಣ್ಣಲ್ಲಿ ಯಾರಾದ್ರೂ ಬಂದು ಹಣ ಕೇಳಿದ್ರು ಯಾವುದು ಆಧಾರವಿಲ್ಲದೆ ಸಾಲದ ರೂಪದಲ್ಲಿ ಹಣ ಕೊಡ್ತೀನಿ. ಕೆಲವರು ನನ್ನ ಭಯಕ್ಕೆ ಹೆದರಿ ಬಡ್ಡಿ ಅಸಲು ತಂದು ಕೊಟ್ಟು, ದಣಿ ದಣಿ ನೀವೇ ನನ್ನ ಪಾಲಿನ ದೇವ್ರಂತ ನನ್ನನ್ನು ಕೈ ಮುಗಿದು ಹೋಗ್ತಾರೆ. ಯಾಕೆಂದ್ರೆ I am lion of this village. ಅಷ್ಟೇ ಅಲ್ಲ, ಇನ್ನು ಕೆಲವರು ತಮ್ಮ ಬಾಲವನ್ನು ಬಿಚ್ಚು ಅಂದಾದರೆ ಅಂತವ್ರ ಬಾಲಕ್ಕಲ್ಲ, ಇಡೀ ದೇಹಕ್ಕೆ ಬೇಕಾದ್ರೂ ಬೆಂಕಿ ಹತ್ತುವ ತಾಕತ್ತು ನನಗಿದೆ. ಯಾಕಂದ್ರೆ ದೂರ ಧೀರ ವೀರರಂತಹ ರಣಕಲಿಗಳಂತ ಇಬ್ಬರು ಪುತ್ರ ರತ್ನರು ನನ್ನ ವ್ಯವಹಾರಕ್ಕೆ ಮತ್ತಷ್ಟು ಪುಷ್ಟಿ ಕೊಡುತ್ತಾ ನನ್ನ ವ್ಯವಹಾರವನ್ನ ಆಕಾಶದೆತ್ತರಕ್ಕೆ ಬೆಳೆಸ್ತಾ ಇದ್ದಾರೆ. ಅಂದಾಗ ನಾನೇ ಇಲ್ಲಿ ಭೂಪ. ऊपर आसमान है, नीचे जमीन है, लेकिन इस धरती का मालिक मैं मार्तांड। ಆಸ್ತಿಗಾಗಿ, ಹಣಕ್ಕಾಗಿ ಯಾವುದೇ ಮಟ್ಟಕ್ಕೂ ಇಳಿಯುವ ಗಟ್ಟಿ ಮನಸ್ಸು ನಾವು ತಂದೆ ಮಕ್ಕಳದ್ದು. ಆದ್ರೂ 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 ಈ ಮಾರ್ತಾಂಡನ ಮನಸ್ಸಿಗೆ ಮಾತ್ರ ಸಮಾಧಾನವೆಂಬುದೇ ಇಲ್ಲ. ಸಮಾಧಾನ ಆಗ್ಬೇಕಾದ್ರೆ ನನ್ನ ಹೆಂಡತಿಯ ಅಣ್ಣನ ಮಗಳು ಅಪೂರ್ವ, ಅಪೂರ್ವ ನನ್ನ ಮನೆಯ ಸೊಸೆಯಾಗಬೇಕು. ಇದರಿಂದ ಈ ಮಾರ್ತಾಂಡನ ವೈಭವಕ್ಕೆ ಮತ್ತಷ್ಟು ಮೆರುಗು ಬರಬೇಕು.
ಅದಕ್ಕೆ ಚತುರೋಪಾಯದಿಂದ ಹೇಗಾದರೂ ಮಾಡಿ ಆಸ್ತಿಗೋಸ್ಕರ ಆ ಅಪೂರ್ವವೆಂಬ ಚಂಚಲೆಯ ಚಿತ್ತವನ್ನು ಸೆಳೆಯ ನನ್ನ ಹಿರಿಯ ಮಗ, ಹಿರಿಯ ಮಗ ಕೌಟಿಲ್ಯ ಮಹಾಭಾರತದ ಶಕುನಿಯಂತೆ ಕಾರ್ಯಮಗ್ನನಾಗಿದ್ದಾನೆ. ಅವನಂತೂ ಯಾವತ್ತು ಹಿಡಿದ ಕಾರ್ಯ ಬಿಡುವ ಮಗನೇ ಅಲ್ಲ. ಮೇರಾ ಬೇಟ ಹೈ, ಮೇರಾ ಬೇಟ. ಅಷ್ಟೇ ಅಲ್ಲ, ಕಾರ್ಯದಲ್ಲಿ ಏನಾದರೂ ವಿಘ್ನ ಉಂಟಾದರೆ ಇದ್ದಾನಲ್ಲ ಇನ್ನೊಬ್ಬ ಮಗ ಕಾಳಿ ವೀರಪುರ ವೀರಪುರ, ಅವನಂತೂ ತಿರುಗಿ ಬಿದ್ರೆ ಯಾರು ಗುಳಿಗ? ನಾನೇನ್ ಕಡಿಮೆ ಅಂತ ತಿಳ್ಕೊಂಡ್ರ? ನಾನೇ ಬೇರೆ, ನನ್ನ ಕದರೆ ಬೇರೆ. ನಲ್ಲವಕ್ಕ ನಲ್ಲವೇ, ಕೆಟ್ಟವಕ್ಕ ಕೆಟ್ಟವೇ. ಅಂದ್ರೆ ಒಳ್ಳೆಯವರಿಗೆ ನಾನು ಒಳ್ಳೆಯವನು, ಕೆಟ್ಟವರಿಗೆ ಕೆಟ್ಟವನು. ಹೀಗೆಲ್ಲ ಇದ್ದ ಮೇಲೆ ನನ್ನ ಕೆಲಸವೇನು ಅಂದ್ರೆ ಕಾಲ ಮೇಲೆ ಕಾಲಾಕಿ ಆರಾಮಾಗಿ ಕುಳಿತು ತಿಂದು ಉಂಡು ಐಷಾರಾಮಿ ಜೀವನ ಸಾಗಿಸುವುದು.